ಈಗ ಕಳೆದ 2 ವರ್ಷದಿಂದ ನಂದು ಮತ್ತು ನಮ್ಮ ಮನೆಯಾಗಿರ್ದು ಮತ್ತು ನನ್ನ ಹೆಂಡತಿ ಮನೆಯಾಗಿನವ್ರದ್ದು ಕ್ಲಾಸ್ ಚಾಲು ಐತ್ರಿ. ಈಗ ಜಗಳ ರೀ. ಸೊ ಅದಕ್ಕೆ ಕೋರ್ಟ್ನ್ಯಾಗ ಕೇಸ್ ಬಿ ಐತ್ರಿ. ಆ ಕೇಸ್ ಐತಿ. ಆ ತೀರ್ಥಪಕ್ಕಿನೂ ನಾವೇನು ಆಕಿಗೆ ದೀಪಾವಳಿಗೆ ಬಾ ಅಂತೇಳಿ ನಾವು ಕರ್ದಿಲ್ರಿ. 2 ವರ್ಷದಿಂದ ನಾವು ಯಾವ್ದು ಟಚ್ನಾಗೂ ಇಲ್ರಿ. ನಿನ್ನೆ ಏಕಾಏಕಿ ಅವ್ರ ಮನ್ಯಾಗಿನವ್ರನ್ನ ಎಲ್ಲರನ್ನು ಕರ್ಕೊಂಬಂದ ನಮ್ಮ ನಮ್ಮ ಫ್ಯಾಮಿಲಿದವ್ರ ಮ್ಯಾಗ, ನನ್ನ ಮ್ಯಾಗ ಹಲ್ಲೆ ಮಾಡಿದಾರ್ರಿ. ನಂದು ತಲೆ ಹೊಡೆದೈತ್ರಿ, ನಂಗೂ ಸ್ಟಿಚಸ್ ಬಿದ್ದಾವ್ರಿ. ನಮ್ಮ ಪಪ್ಪರ್ದು ಡ್ಯಾಮೇಜ್, ನಮ್ಮ ಪಪ್ಪರ್ದು ತಲೆ ಹೊಡೆದಾರ್ರಿ. ಮತ್ತು ಇದ ನ್ಯಾಯ PSI ಸಾಹೇಬ್ರ ಕಡೆನೂ ಗುರ್ತಿತ್ರಿ ಅವ್ರಿಗೂ ಬಿ ರೀ. ಅವರು ಮೂರು ಸರ್ತಿ, ಮೂರ್ನಾಲ್ಕು ಸರ್ತಿ ಕಾಂಪ್ರಮೈಸ್ ಮಾಡಕ್ಕೂ ಎಲ್ಲ ನೋಡಿದಾರ್ರಿ. ಆಮೇಲೆ ಕೇಸ್ನಾಗ ಕೋರ್ಟ್ ಇರೋದ್ರಿಂದ, ಕೋರ್ಟ್ನಾಗ ಕೇಸ್ ಇರೋದ್ರಿಂದ ನಾವು ಯಾವ್ದು ಅವ್ರ ಉಸಾಬರಿಗೆ ಏನೂ ಹೋಗಿಲ್ರಿ. ಅಂದ್ರೆ ಬಿ ಅವ್ರು ಪದೇ ಪದೇ ಬಂದು ನಮ್ಮ ಮ್ಯಾಗ ಹಲ್ಲೆ ಮಾಡಿ, ನಮಗೆಲ್ಲ ಹಿಂಗೆ ಹೊಡೆದು ಬಡಿಯೋದು ಮಾಡಿ, ಕಲ್ ತೂರಾಟದು ಮಾಡಿದಾರ್ರಿ ನಿನ್ನೆ. ನಮ್ಮ ಮತ್ತೆ ನಿನ್ನೆ ಹೋಗಿ FIR ಮಾಡಿದ್ದೇನೆ ರೀ. ಅವ್ರ ಮ್ಯಾಗ ಕೇಸ್ ರಿಜಿಸ್ಟರ್ ಮಾಡಿದ್ದೇನೆ.
ಆಮೇಲೆ ನಿಮ್ದು ಏನೋ ಒಂದು ಅಫೇರ್ ಐತೆ ಅಂತ ಹೇಳಿ ಆರೋಪ.
ಅಫೇರ್ 2 ವರ್ಷದಿಂದ ಮದ್ವೆಕ್ಕಿಂತ ಮುಂಚೆ ಐತಿ ಸರ್ ಅದು. ಅದು ನಿಜ ರೀ. ಬಟ್ ಈಗ ಆ ಥರದ್ದು ಏನೂ ಇಲ್ರಿ. ಅದೆಲ್ಲ ಡಿಸ್ಕ್ಲೋಸ್ ಆಗೈತ್ರಿ. ಎಲ್ಲ PSI ಅವ್ರ ಮುಂದೆ ನಿಂತ ಅದನ್ನೆಲ್ಲ ಕ್ಲೋಸ್ ಮಾಡಿಸಿದಾರ್ರಿ. ಬಟ್ ಅವ್ರು ಅದನ್ನ ಇಟ್ಕೊಂಡು ನಂಗೆ ಇಲ್ಲಿ ತನಕ ಬ್ಲ್ಯಾಕ್ ಮೇಲ್ ಮಾಡ್ಕೋತ ಬಂದಾರ್ರಿ. ನಿಂಗೆ ಸಾಮಾಜಿಕ ಜಾಲತಾಣದಾಗ ಹಂಗೆ ಮಾಡ್ತೀವಿ, ಹಿಂಗೆ ಮಾಡ್ತೀವಿ, ನಂಗೆ ರೊಕ್ಕಕ್ಕೂ ಡಿಮಾಂಡ್ ಇಟ್ಟಿದಾರ್ರಿ ಅವರೆಲ್ಲ. ನಾ ಇದೆಲ್ಲಾನು PSI ಸಾಹೇಬ್ರ ಮುಂದೆ ಇದನ್ನೆಲ್ಲಾನು ಶೇರ್ ಮಾಡ್ಕೊಂಡು ಅವ್ರಿಗೆಲ್ಲ ಈಗ ಅವ್ರಿಗೆ ಆಸ್ತಿ ಬೇಕಾಗಿತ್ತು.
ಈಗೇನು ಆಸ್ತಿ ಬೇಕತ್ತಾರಂತ ಅವ್ರು?
ಚಿಕ್ಕೋಡ್ಯಾಗ ಮನಿ ಐತಿ ಸರ್ ನಮ್ದೊಂದು. ಆ ಮನಿ ಮ್ಯಾಗ ಅವ್ರದ್ದು ಪೂರ್ತಿನೂ ಕಣ್ಣೈತ್ರಿ. ಆ ಆ ಮನಿನೂ ಬಿಟ್ಟು ಕೊಡಬೇಕು ಮತ್ತು 5 ಕೋಟಿ ರೂಪಾಯಿ ಕ್ಯಾಶ್ ಕೊಡಬೇಕು. ಇಲ್ಲಂತಂದ್ರೆ ನಿನ್ ಜೀವಂತ ಬಿಡಂಗಿಲ್ಲ, ಮತ್ತು ಸೋಷಿಯಲ್ ಮೀಡಿಯಾದಾಗ ಬಿ ನಿಂದು ಏನೈತಿ ಎಲ್ಲಾನು ನಾವು ಇದು ಮಾಡ್ತೇವೆ ಅಂತ ಹೇಳಿ ನಂಗೆ ಮೊದ್ಲಿಂದ ಬ್ಲ್ಯಾಕ್ ಮೇಲ್ ಮಾಡ್ಕೊತ ಬಂದಾರ್ರಿ ಅವ್ರು. ನಿನ್ನೆ ಬಂದ್ ಬಂದ ಕೂಡಲೇ ನಂಗೆ ಡೈರೆಕ್ಟ್ ನನ್ನ ಮ್ಯಾಗ ಹಲ್ಲೆ ಮಾಡಿ, ನಮ್ಮ ಫಾದರ್ ಮದರ್ ಮ್ಯಾಗ ಎಲ್ಲ ಹಲ್ಲೆ ಮಾಡಿ, ಇದನ್ನ ಹಿಡ್ಕೋದ ಮತ್ತೆ ಅವ ಹೋಗಿ ಇದು ಹಾಸ್ಪಿಟಲ್ದಾಗ ಅಡ್ಮಿಟ್ ಆಗಿದ್ದಾರೆ.
ಈಗ ನಿಮಗೆ ಅಫೇರಾಗ ಏನಾಗೈತೆ?
ಹಾಂ ಸರ್, ನಮ್ಮ ಫಾದರ್ಗೂ ತಲೆ ಹೊಡೆದಾರ ಸರ್.
ನಿಮಗೂ ತಿಳಿಯೋದು.
ನಂದು ತಲೆ ಹೊಡೆದಾರ. ನನ್ನ ಹೆಸರು ರಾಕೇಶ್ ಹೊಸಮನಿ.